ಹಾಂ, ಹೇಳಿ.
ಅಕ್ಕ, ನಾನು ಈಗ TV news channel ಬಗ್ಗೆ ಮಾತಾಡ್ತಾರೋದು, ಯೂಟ್ಯೂಬರ್ ಬಗ್ಗೆ ಅಲ್ಲ. ಈ BTVಯವ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಬೇಕಾದ್ರೆ ಅವರು ನೀವು ಬಕೆಟ್ ಹಿಡಿತೀರಾ ಅಂತವ್ರಲ್ವಾ, ಹಾಂ, ಅದಕ್ಕೋಸ್ಕರ ಹಂಗೆ ಅಂದ್ಕೊಂಡ್ರು ಪರವಾಗಿಲ್ಲ. ನಮ್ಮ ರಜನಿ ಅಕ್ಕ ಏನು ಮಾಡೈತೆ, ಅವ್ರು ಏನು ಮಾಡ್ತವ್ರೆ ಕಚಡ ಕೆಲಸ ಅಂತ ನನಗೆ ಚೆನ್ನಾಗಿ ಗೊತ್ತು. ನಮಗೆ ಮತ್ತು ನಿಮಗೆ ಒಂದು ಹೆಣ್ಣು ಮಗು ಆಗಿ ಡ್ಯಾಶ್ ಅಂತ ಕರೆದವ್ರೆ, ನಿಮಗೂ ಕರೆದವ್ರೆ, ನಮಗೂ ಕರೆದವ್ರೆ, ಎಲ್ಲ ವಿಷಯಕ್ಕೂ ನಿಮ್ಮನ್ನು ಕರೀತವ್ರೆ. ನಾವು ಅದನ್ನು ಕೇಳಬೇಕು ಅಂತಲೇ ನಾನು ಎಷ್ಟೋ ಸಲ ನೀವು ಸಿಗ್ತೀರಾ ಸಿಗ್ತೀರಾ ಅಂದ್ಕೊಂಡು ನೀವು ಸಿಗಲಿಲ್ಲ. ಅಲ್ಲಿ ಸ್ಟೇಷನ್ ಹತ್ರ ಬಂದಿದ್ದೆ, ಅಲ್ಲೂ ಇರಲಿಲ್ಲ. ಮತ್ತು ಕೋರ್ಟ್ ಹತ್ರ ಬಂದು ಅಲ್ಲೂ ಇರಲಿಲ್ಲ. ನಾವಿಷ್ಟೇ ಅವ್ರು ಕೇಳ್ತಾ ಇರೋದು BTVಯವ್ರಿಗೆ. ನೀವೆಲ್ಲ ಇವತ್ತು ದೇಶನೇ ಖುಷಿ ಪಡೋ ಸುದ್ದಿ, ಇವತ್ತು ದೇಶನೇ ಖುಷಿ ಪಡ್ತೈತೆ, ಕರ್ನಾಟಕನೂ ಖುಷಿ. ಕೇರಳದಲ್ಲಿ ಯಾರು ಲಾಕ್ ಆದರು ಕರ್ಮ ಬಿಟ್ಟರು ಬ್ರಹ್ಮ ನಿಮ್ಮನ್ನು ಬಿಡಲ್ಲ. ಒಂದು ಹೆಣ್ಣು ಬಗ್ಗೆ ಕೆಟ್ಟದಾಗಿ ಮಾತಾಡಲ್ವಾ, ಅದೇ ಹೆಣ್ಣು ಶಾಪ ಮತ್ತು ಹ್ಯಾಂಡಿಕ್ಯಾಪ್ಟು ಶಾಪ ನಿಮ್ಮನ್ನು ತಟ್ಟಲೇ ಬಿಡಲ್ಲ. ಯಾವತ್ತು ಒಬ್ರ ಬಗ್ಗೆ ಮಾತಾಡುವಾಗ ನೀಯತ್ತಾಗಿ ಮಾತಾಡಿ. ಅವನ್ನ ಹೋಗೋ ಬಾರೋ ಅಂತೀರ ನಮ್ಮ ದೇವ್ರಿಗೆ. ಹಾಂ, ನಾವು ಕೋಟಿ ಮನ್ಸು ಕೊಡೋ ಅಂತ ಸಾಯಿ ಆಗೋದಿಲ್ಲ, ಸಾಯ್ತಾ ಇದ್ದೀವಿ. ಇನ್ನೊಬ್ರು ಹೇಳ್ತಾರೆ, ಪ್ರಸಾದ್ ಸಂಬೂರ್ಗಿಯವ್ರು ಹೇಳ್ತಾರೆ, 500 ರೂಪಾಯಿ ಕೊಟ್ಟರೆ ಟ್ಯಾಟು ಹಾಕ್ಸ್ಕೊತಾರೆ, 1,500 ಕೊಟ್ಟರೆ ಫೋಟೋ ಕೊಡ್ತಾರೆ ಅಂತ. ನನಗೆ ಕಣ್ಣಿಲ್ಲ ಮೇಡಮ್, ಈ ರೈಟ್ ಸೈಡ್ ಕಣ್ಣು ಕಾಣಲ್ಲ. ನನ್ನ ದೇವರು ನನಗೆ 1 ಲಕ್ಷ ದುಡ್ಡು ಕೊಟ್ಟರು. ಪ್ರಸನ್ನ ಸಂಬೂರ್ಗಿ ಅವತ್ತು ಎಲ್ಲಿದ್ದ? ನಾರಾಯಣ ಹಾಸ್ಪಿಟಲ್ ನಾನು ಮಲಗಿದೆ. ಬೇಕಂದ್ರೆ ID ನನ್ನ ಹತ್ರ ಪ್ರೂಫ್ ಎಲ್ಲ ತಂದು ಕೊಡ್ತೀನಿ ಆ ಪ್ರಶಾಂತ್ ಸಂಬೂರ್ಗಿಗೆ.
ನೋಡಿ, ಈ ರೀತಿ ದರ್ಶನ್ ಅವರು ನಿಮ್ಗಳಿಗೆ ಸಹಾಯ ಮಾಡಿರ್ತಾರೆ. ನೀವು ಈ ಥರ ಸಿಕ್ಕಿದಾಗ ನಮ್ಗೆ ಗೊತ್ತಿಲ್ಲ ನೀವು ಬರ್ತೀರಾ ಅಂತ, ನಾವು ಸ್ಟೋರಿ ಮಾಡ್ತೀವಿ.
ಹಾಂ.
ಇನ್ನೊಂದೇನು ಅಂದ್ರೆ ನಾನೇ ಕರೆಸಿ ನಿಮ್ಮ
ಅಯ್ಯೋ, ರಜನಿ ಅಕ್ಕನೇ ರಜನಿಯನ್ನೇ ಕರ್ಸ್ಬಿಟ್ರು ಅಂತ. ಆಮೇಲೆ
ಮಾತಾಡ್ತಾರಲ್ಲ, ಆ ಥರ ಆಗೋಯ್ತು.
ಬುಕ್ ಮೈ ಶೋನು ತೋರಿಸ್ಬಿಡ್ತೀನಿ. ಆಮೇಲೆ ನಮ್ಮ ದುಡ್ಡಲ್ಲಿ ನಾವು ತಗೊಂಡಿರೋದು ಟಿಕೆಟ್ನ. ಆಮೇಲೆ ಹಾಲು ಇದ್ದಿದ್ದು ನನ್ನ ದುಡ್ಡಲ್ಲೇನೆ. ಆಮೇಲೆ ರಜನಿ ಅಕ್ಕನೂ 100 ರೂಪಾಯಿ ಕೊಟ್ಬಿಟ್ಟು 3 ಲೀಟ್ರ್ ಹಾಲು ತಂದ್ಬಿಟ್ರು ಅಂತ ಅಂದ್ಬಿಡ್ತಾರೆ. ಅದಕ್ಕೆ ನಾ ಹೇಳ್ತಾ ಇರೋದು, ಪ್ರಸಾದ್ ಸಂಬೂರಿಗೆ ಆಗಲಿ ಇನ್ನೊಬ್ರು ಬೇರೆ ಯಾರೇ ವ್ಯಕ್ತಿಗಳಾಗಲಿ, ನೀವು ಕೆಟ್ಟದ್ದು ಮಾಡಬೇಡಿ, ದಯವಿಟ್ಟು ಕೆಟ್ಟದ್ದು ಮಾತಾಡಬೇಡಿ. ಒಳ್ಳೇದಾದರೆ ಮಾತಾಡ್ರಿ, ಇಲ್ಲಾಂದರೆ ಕೆಟ್ಟದ್ದು ಮಾತ್ರ ದಯವಿಟ್ಟು ಮಾತಾಡಬೇಡಿ. ಅದು ನಮ್ಮ ದೇವ್ರ ಬಗ್ಗೆ. ಇಲ್ಲ ನಿಮ್ಮ ಕೈಲಾದರೆ ಯಾವಾರ ಕೋಟಿ ಇದೆ ಕೋಟಿ ಇದೆ ಅಂತ ಮಾತು ಮುಂಚೆ ಹೇಳ್ತಿರಲ್ಲ, ನನಗೊಂದು ಕಣ್ಣು ಕೊಡಿಸ್ಬಿಡ್ರಿ, ನಿಮ್ಮ ಮನೇಲಿ ಕೆಲಸದಾಳಾಗಿರ್ತೀನಿ ನಾನು. ಇಲ್ಲ ನನ್ನ ದೇವ್ರನ್ನ ನನ್ನ ಪಾಡಿಗೆ ಬಿಟ್ಬಿಡ್ರಿ. ಅವತ್ತು ನನಗೆ ಬೇಕಾಗಿತ್ತು 7 ಲಕ್ಷ ಬೇಕಾಗಿತ್ತು, ಯಾ ನನ್ನ ಮಕ್ಳು ಕೊಟ್ರಪ್ಪ? ಇವತ್ತು ಕೋಟಿ ಅಲ್ಲೆಲ್ಲೋ ಶೆಡ್ಡಲ್ಲಿ ಕಾರ್ ನಿಲ್ಸಿದ್ದೀನಿ, ಇದೇ ನಂದು. ಎಲ್ಲಿ ಮೇಡಮ್? ಯಾರು ಹೇಳ್ತಾ ಇಲ್ಲ, ಎಲ್ಲರೂ ಹೇಳ್ತಾ ಇಲ್ಲ. ಇವತ್ತು ನಾನು ದೇವರು ಆರೋಪಿ ಅಷ್ಟೇ, ಅಪರಾಧಿ ಅಲ್ಲ ಅವರು.
ಇವಾಗ ನಿಮ್ಮ ಕಣ್ಣಿಗೆ ಏನಾಗಿತ್ತು? ಯಾವಾಗ ನೀವು ಹೋಗಿ
ಮೇಡಮ್, ನನಗೆ ಲುಂಗಿಸಿ ಹಾಕೊಂಡು ಕಣ್ಣು ಹೊಂಟೋಯ್ತು ನನಗೆ. ಅವತ್ತು ನನ್ನ ಹತ್ರ ದುಡ್ಡಿಲ್ಲ. ನಮ್ಮ ಮಿಸ್ಸಸ್ಸು ನರ್ಸ್ ಕೆಲಸ ಮಾಡೋದು, ನಾವಿರೋದು ಆನೇಕಲ್ಲಲ್ಲಿ. ಆನೇಕಲ್ಲಲ್ಲಿ ಇರೋದು. ನನಗೊಬ್ಬರು ಹೆಲ್ಪಿಂಗ್ ನೇಚರ್ ಇಲ್ಲ. ನಮ್ಮ ಅಪ್ಪ ಅಮ್ಮ ಚಿಕ್ಕ ವಯಸ್ಸಲ್ಲೇ ತೀರೋಗವ್ರು. ನಾನು ಚಿಕ್ಕ ವಯಸ್ಸಿಂದ ಇರೋದೇ ನಮ್ಮ ಬಾಸ್ಗೋಸ್ಕರ. ಇದೇ ಪ್ರಸನ್ನ ಟಾಕೀಸು ಮೇಡಮ್, ಇದೇ ಶಾಸ್ತ್ರಿ ಪಿಕ್ಚರು. 17 ರೂಪಾಯಿ ಗಾಂಧಿ ಕ್ಲಾಸ್.
17 ರೂಪಾಯಿ ಗಾಂಧಿ ಕ್ಲಾಸ್. ನಾನು ನೋಡಿದಾಗ ಇಲ್ಲಿ ಎದುರುಗಡೆ ಸ್ಟಿಕ್ಕರ್ ವ್ಯಾಪಾರ ಮಾಡ್ತಾಯಿದ್ದೆ.
ಹ್ಞೂ
ಆವಣ್ಣನೇ ಮ್ಯಾನೇಜರ್, ಅವಣ್ಣನೇ ಮ್ಯಾನೇಜರ್.
ಹಾಂ ಹಾಂ ಇರಲಿ ಇರಲಿ ಬಿಡಿ.
ಅವರಲ್ಲಿ ಕೂತವ್ರಲ್ಲ, ಅಲ್ಲಿ ಚೇರ್ ಮೇಲೆ ಕೂತಿದ್ರಲ್ಲ, ಅವರೇ ಮ್ಯಾನೇಜರು.
ಹಾಂ
ಇದೇ ಪ್ರಸನ್ನ ಟಾಕೀಸ್ ಮುಂದೆ ಸ್ಟಿಕ್ಕರ್ ವ್ಯಾಪಾರ ಮಾಡ್ತಾಯಿದ್ದೆ.
ಹಾಂ
2-2 ರೂಪಾಯಿ ಸ್ಟಿಕ್ಕರ್ಗೆ ಅವತ್ತು ಒಳ್ಳೆ ವ್ಯಾಲ್ಯೂ ಇತ್ತು ಎಲ್ಲ ಪಿಕ್ಚರ್ಗೂ.
ಓಕೆ
ಸಂಬೂರವ್ರಿಗೆ ಹೇಳಿದ್ರು 500 ರೂಪಾಯಿ ಕೊಟ್ಟು ಅಚ್ಚ ಇಸ್ಕೊಂಡಾಗ. ನೋಡಿ, ಇದು ಗೋವರ್ಧನ್ ಟ್ಯಾಕ್ಸಲ್ಲಿ ಅಚ್ಚ ಉಯಿಸ್ಕೊಂಡಿರೋದು ನಾನು.
ಓಕೆ
ಗೋವರ್ಧನ್ ಟ್ಯಾಕ್ಸಲ್ಲಿ ಯಾವಾಗ ಗೊತ್ತಾ? ಸರ್ದಾರ ಪಿಕ್ಚರು, ಸರ್ದಾರ.
ಹಾಂ
ಇದು ಇಸ್ಕೊಂಡಿರೋದು ಮುರುಡೇಶ್ವರದಲ್ಲಿ.
ಹಾಂ
ಮುರುಡೇಶ್ವರ ಮೊನ್ನೆ ನಾನು, ನಮ್ಮ ಮಿಸ್ಸಸ್ಸು, ನನ್ನ ಮಗ ಎಲ್ಲ ಹೋದ್ಮೇಲೆ ಊಹಿಸ್ಕೊಂಡಿರೋದು.
ಹಾಂ
ನನ್ನ ಮಗನೂ ನನ್ನ ದೇವ್ರ ಅಭಿಮಾನಿನೇ.
ಹಾಂ
ಇವತ್ತು ಡಿ ಬಾಸ್ ಅಂತಾನೆ ಅನ್ನೋದು. ಅವನಿಗೆ 4 ವರ್ಷ.
ಹಾಂ
ಇವತ್ತು ಡಿ ಬಾಸ್ ಅಂತಾನೆ ಅವ್ನು ಅನ್ನೋದು.
ಹಾಂ
ಇವತ್ತು ಅವ್ನ ದರ್ಶನ ಅಂತ ಅವ್ನ ಬಾಯಿಲೇ ಬರೋಲ್ಲ.
ಹಾಂ ಹಾಂ ಹಾಂ
ಅಪ್ಪ ಡಿ ಬಾಸ್ ಪೂಜೆ ಮಾಡೋನೆ. ನಾವೆಲ್ಲ ಮಾಡ್ತಾಯಿದ್ದೀವಿ. ನೀವು ದುಡ್ಡು ಕೊಟ್ಟು ಅಭಿಮಾನಿ ಹಾಕೋರೆ, ಟ್ಯಾಟು ಹಾಕ್ಸ್ಕೋತಾರೆ, ಮತ್ತು ಹೆಣ್ಮಕ್ಳ ಮೇಲೆ ಸ್ಟುಡಿಯೋದಲ್ಲಿ ಕೂತ್ಕೊಂಡು ಬಾಯ್ ಬಾಯ್ ಬಡ್ಕೋತೀರ, ಬಾಯ್ ಬಾಯ್ ಬಡ್ಕೋತೀರ.
ಹಾಂ
ಅವನ ಅಂಥ ಅಭಿಮಾನಿಗಳು, ಇಂಥ ಅಭಿಮಾನಿಗಳು, ಮತ್ತು ಇನ್ನೊಂದು ಹೆಣ್ಮಗುಗೆ ನೀವು ಡ್ಯಾಶ್ ಡ್ಯಾಶ್ ಅಂತ ಬೈತಾ ಇದ್ದೀರಾ. ನಿಮಗೆ ಹೇಳ್ತಾ ಇರೋದು, ನಿಮಗೆ ಬೈದಿರೋದು, ನನ್ನ ಹತ್ರ ಪ್ರೂಫ್ ಅವೇ. ನಿಮಗೆ ಬೈದಿರೋದು ಡ್ಯಾಶು. ಇದರಲ್ಲಿ ರಜಿನಿ ಅವಳೆ, ರಜಿನಿಯ ಏನೋ ಎ 7 S 8 7 ROP 7 ಅನು ಅನ್ನೋದನ್ನ ರಜಿನಿ ಮಾಡಿಬಿಟ್ರು. ಅನು ಅಂದರೆ ಆ ಹುಡುಗ, ಅನು ಆ ಹುಡುಗ ಅಲ್ವಾ? BTV ನೀವು ಇಷ್ಟೆಲ್ಲ ನ್ಯೂಸ್ ಮಾಡಿದ್ರಿ. ಇವತ್ತು ನೀವು ಲಾಸ್ಟಿಗೆ ನೀವೇ ಲಾಕ್ ಆದ್ರ ಕೇರಳದಲ್ಲೋಗಿ ಅವ್ರ ಡೈಲಾಗ್ ಒಂದು ಮರ್ತ್ಬಿಟ್ಟಿದ್ದೀನಿ ಮೇಡಮ್ ನಾನು. ಡೈಲಾಗ್ ಕೇಳಲ್ಲ, ಬೇಜಾರು ಮಾಡ್ಕೋಬೇಡಿ.
ಹ್ಞೂ ಹಾಂ
ಅವ್ರ ಸ್ಟೈಲಲ್ಲೇ ಹೇಳ್ತೀನಿ. ಏನ್ರಿ ಆನೆ ನಡೆದಿದೆ ದಾರಿ ಅಂತ ಡೈಲಾಗ್ ಕೊಡ್ತಿದ್ರಿ ಸಿನಿಮಾದಲ್ಲಿ. ನೋಡ್ದಾ ನಮ್ಮ ಕರ್ನಾಟಕ ಪೊಲೀಸ್ ಮೈಸೂರಿಂದ ಹೆಂಗೆ ಎತ್ತಾಕೊಂಬಂದ್ರು. ಅದು ಅವ್ರ ಡೈಲಾಗು. ನನ್ನ ಡೈಲಾಗ್ ಹೇಳ್ತೀನಿ ಕೇಳಿ ಮೇಡಮ್. ಸ್ಟುಡಿಯೋದಲ್ಲಿ ಕುತ್ಕೊಂಡು ಇಡೀ ದೇಶನೇ ಕುಡಿ ಪಡೋ ಸುದ್ದಿ, ಖುಷಿ ಪಡೋ ಸುದ್ದಿ ಅಂತ ಹೇಳ್ತಿದ್ರಲ್ಲ, ನಿಮ್ಮನ್ನ ಕೇರಳದಲ್ಲಿ ಎತ್ತಾಕೊಂಬಂದ್ರಲ್ಲ, ಇವಾಗ ಏನು ಮಾಡ್ತೀರಾ? Karma is is back, karma is is back, karma is is back. ನಮ್ಮ ದೇವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ಇದ್ದೀರಾ, ಹೋಗಲ್ಲೋ ಬಾರಲ್ಲೋ ಅಂತ. ಅವ್ರು ಮಾಡಿರೋದನ್ನ ತೋರಿಸ್ರಿ ರೀ. ನನಗೊಂದು ಕಣ್ಣು ಕೊಡಿಸಿ, ನಿಮ್ಮ ಕಾಲ್ಗಳೇ ನುಗ್ಸ್ಕೊಂತೀನಿ ನಾನು.
ಅದು ಸರಿ, ಇವಾಗ ನಾನೇನಾದ್ರು ನಿಮಗೆ ಫೋರ್ಸ್ ಮಾಡಿ ಮಾತಾಡಿ ಅಂತ ಹೇಳದ್ನಾ?
ನಮ್ಮ ತಾಯಿ ಸತ್ತೋಗ್ಲಿಲ್ಲ.
ನಮ್ಮ ಬಾಸ್ ಅಭಿಮಾನಿಗೆ.